ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಋಷಿ ಪಂಚಮಿ ಅಂತ ಹೇಳಿ ಋಷಿಗಳನ್ನು ಆರಾಧನೆ ಮಾಡುವಂತಹ ಒಂದು ವಿಶೇಷವಾದ ದಿನ. ವಿಘ್ನೇಶ್ವರನ ಪೂಜೆ ಆದ ನಂತರ ಋಷಿಗಳ ಪೂಜೆ. ಋಷಿಗಳು ಅಂತಂದರೆ ನಮ್ಮ ಪೂರ್ವಜರು. ಆದ್ದರಿಂದ ಅವರನ್ನೆಲ್ಲರನ್ನು ಸ್ಮರಣೆ ಮಾಡೋಣ. ಕಶ್ಯಪಾತ್ರಿ ಭರದ್ವಾಜ ವಿಶ್ವಾಮಿತ್ರಾಶ್ಚ ಗೌತಮ ಜಮದಗ್ನಿರ ವಸಿಷ್ಠಾಖ್ಯ ಸಾಧ್ವಿ ಚೈವ ಪತಿವ್ರತ ಅಂತ ಹೇಳಿ ಈ 7 ಜನ ಋಷಿಗಳಿಂದ ಇವತ್ತು ಭೂಮಂಡಲ ವ್ಯಾಪಿಸಿದೆ. ಭೂಮಂಡಲದ ಸಕಲ ಚರಾಚರ ವಸ್ತುಗಳು ಕೂಡ ಜೀವನ ಮಾಡೋದಕ್ಕೆ ಕಾರಣವಾಗಿದೆ. ಅಂತಹ ಋಷಿಗಳಿಗೆ ನಮಸ್ತಾ ಇವತ್ತಿನ ಶುಭ ಸಂದರ್ಭದಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹ ಪ್ರಾಪ್ತಿಗಾಗಿ ನಾವು ಮನೆಯಲ್ಲಿ ಮಾಡುವಂತಹ ಒಂದು ಸಣ್ಣ ಪರಿಹಾರ, ಸಣ್ಣ ಒಂದು ವ್ಯವಸ್ಥೆಯನ್ನು ಹೇಳ್ಕೊಡ್ತೀವಿ. ಏನು ಅಂತಂದರೆ, ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಚಕ್ಕೆ ಅನ್ನೋದಿರತ್ತೆ. ಆ ಚಕ್ಕೆ, ಲವಂಗ ಮತ್ತು ಲವಂಗದ ಎಲೆ, ಪಲಾವ್ ಎಲೆ ಅಂತ ಹೇಳಿ ಕರೀತಾರೆ. ಇವೆಲ್ಲ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ಉಪ್ಪು ಇರುತ್ತೆ, ಸಾಕಷ್ಟು ಜನದ ಮನೆಯಲ್ಲಿ ಬೆಳ್ಳುಳ್ಳಿ ಕೂಡ ಇರುತ್ತೆ. ಸೊ ಇಷ್ಟರಿಂದಲೇ ಒಂದು ಪರಿಹಾರವನ್ನು, ಅಂದರೆ ಇಷ್ಟಿಂದಲೇ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳುವಂಥ ವಿಧಾನ ಏನು ಅಂತಂದರೆ, ಆ ಚಕ್ಕೆಯನ್ನು ಒಂದಷ್ಟು ತಗೊಂಡು, ಒಂದು 100 ಗ್ರಾಮು 200 ಗ್ರಾಮು ತಗೊಂಡು ಚೆನ್ನಾಗಿ ಪುಡಿ ಮಾಡಿ ಇಟ್ಬಿಡಿ. ಪೌಡರ್ ಮಾಡಿಕೊಂಡು ಇಟ್ಕೊಳ್ಳಿ. ಮಿಕ್ಸಿನಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ. ದಿನ ಬೆಳಗ್ಗೆ ಕಸ ಗುಡಿಸಿರ್ತೀರಿ, ಮನೆ ಸಾರಿಸಿರ್ತೀರಿ, ಎಲ್ಲ ಆದಮೇಲೆ ಮನೆ ಬಾಗಿಲಲ್ಲಿ ಫುಟ್ ರಗ್ ಹಾಸ್ತೀರಿ. ಆ ಫುಟ್ ರಗ್ ಕೆಳಗಡೆ ಒಂದು ಚಿಟಿಕೆ ಈ ಚಕ್ಕೆ ಪುಡಿಯನ್ನು ಹಾಕ್ಬಿಡಿ. ಮೊದಲನೇ ಕೆಲಸ. ಎರಡನೇದು, ಒಂದು ಸ್ವಲ್ಪ ಚಕ್ಕೆ ಪುಡಿಯನ್ನು ಕೈಗೆ ಹಾಕ್ಕೊಂಡು ಚೆನ್ನಾಗಿ ಕೈಯನ್ನು ಉಜ್ಜಿ ತೊಳ್ಕೊಂಬಿಡಿ, ಘಮ್ ಅಂತ ಕೈ ವಾಸನೆ ಬರುತ್ತೆ. ಇದು ಎರಡನೇದು. ಮೂರನೇದು, ಒಂದು ಅಂಟಿಸುವಂಥ ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಆ ಪ್ಲಾಸ್ಟಿಕ್ ಕವರಲ್ಲಿ ಈ ಚಕ್ಕೆ ಪುಡಿಯನ್ನು ಹಾಕ್ಕೊಂಡು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಅದ್ರ ಜೊತೆ ದುಡ್ಡನ್ನು ಇಟ್ಕೊಳ್ಳಿ. ಇದು ಮೂರಾಯಿತು. ಇನ್ನು ನಾಲ್ಕನೇದು, ಈ ಒಂದು ಗಾಜಿನ ಬಟ್ಲು ಅಥವಾ ಗಾಜಿನ ಲೋಟವನ್ನು ತಗೊಳ್ಳಿ. ಅದರೊಳಗಡೆ ಒಂದು ಚಿಟಿಕೆ ಚಕ್ಕೆ ಪುಡಿ, ಒಂದು 5 ಬೆಳ್ಳುಳ್ಳಿ, ಅದರ ಜೊತೆಯಲ್ಲಿ 1 ಅಥವಾ 2 ಪಲಾವ್ ಎಲೆಯನ್ನು ಆ ಬೆಳ್ಳುಳ್ಳಿಯ ಜೊತೆಯಲ್ಲಿ ಇಟ್ಬಿಟ್ಟು ನಿಮ್ಮ ಮನೆಯ ಹಾಲ್ನಲ್ಲಿ ಶೋಕೇಸ್ ಇದ್ದರೆ ಆ ಶೋಕೇಸಲ್ಲಿ ಇಟ್ಬಿಡಿ. ಇದನ್ನು 15 ದಿನಕ್ಕೊಂದ್ಸಲಿ ಬದಲಾಯಿಸಿ. ಈ ಲೋಟದ್ದು ಮಾತ್ರ. ಪಾಕೆಟಲ್ಲಿರೋದು ನಿಮ್ಮ ಜೊತೆಯಲ್ಲಿ ಇದ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಆಗಲ್ಲ. ಕೈ ತೊಳ್ಕೊಳ್ಳೋದು ಮತ್ತು ಫುಟ್ರಗ್ ಕೆಳಗಡೆ ಇಡುವಂತಹ ಚಕ್ಕೆ ಪುಡಿಯನ್ನು ಪ್ರತಿನಿತ್ಯ ಮಾಡ್ತಾ ಬನ್ನಿ. ನಾನು ಹೇಳ್ಕೊಟ್ಟಿದ್ದೀನಿ, ಬಿಳಿ ಸಾಸಿವೆ ನೀರು ಹಾಕಿ ಬಾಗಿಲಲ್ಲಿ ಅಂತ, ಕರಿ ಸಾಸಿವೆಯಿಂದ ಕೈ ಮೇಲೆ ಉಜ್ಜಿ ಬಾಗಿಲಿಗೆ ಎದುರಾಗಿ ನಿಂತ್ಕೊಂಡು ಎಲ್ಲ ದುಷ್ಟ ದೋಷಗಳು ನಿವಾರಣೆ ಆಗಲಿ ಅಂತ ಹೇಳಿ ಬೆನ್ನ ಹಿಂದೆ ಎಸ್ದುಬಿಟ್ಟು ಒಳಗಡೆ ಬನ್ನಿ ಅಂತ ಹೇಳಿದ್ದೀನಿ. ಆವಾಗ ಉಪ್ಪಿನಿಂದ ಕೈ ತೊಳ್ಕೊಳ್ಳಿ ಅಂತ ಹೇಳಿದ್ದೀನಿ, ಬಿಳಿ ಸಾಸಿವೆ ನೀರು ಹಾಕಿ ಅಂತ ಹೇಳಿದ್ದೀನಿ. ಅದರ ಜೊತೆಯಲ್ಲಿ ಈ ಚಕ್ಕೆ ಪುಡಿಯನ್ನು ಇಟ್ಟು ಚಕ್ಕೆ ಪುಡಿಯಿಂದ ಕೈ ತೊಳ್ಕೊಳ್ಳಿ. ಇದರಿಂದ ನಮಗೆ ಮಹಾಲಕ್ಷ್ಮಿ ಒಲಿದು ಬಿಡ್ತಾಳ ಅಂತಂದರೆ ಮಹಾಲಕ್ಷ್ಮಿ ಒಲ್ದಿರ್ತಾಳೆ, ನಾವು ಅವಳನ್ನು ಇಟ್ಕೊಳ್ಳೋಕ್ಕೆ ಬರೋದಿಲ್ಲ. ನಾವು ಅವಳನ್ನು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡ್ಕೊಳ್ಳೋದಕ್ಕೆ ನಮಗೆ ಗೊತ್ತಿರೋದಿಲ್ಲ ವಿಧಾನಗಳು. ಈ ರೀತಿ ಸಣ್ಣ ಸಣ್ಣ ವಿಧಾನಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ, ಜೊತೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹವು ಪ್ರಾಪ್ತವಾಗತ್ತೆ. ಇದು ನಮ್ಮ ಹಿರಿಯರು ಮಾಡ್ಕೊಂಬಂದಿರುವಂತಹ ಒಂದು ಪದ್ಧತಿಗಳು. ನಮಗೆ ಗೊತ್ತಿಲ್ಲ ಅದೆಲ್ಲ, ನಾವೇನೋ ಒಂದು ಹೇಳ್ಕೊಳ್ತೀವಿ, ಸುಮ್ಮನೆ ಹೇಳ್ಬಿಟ್ಟು ಮಾಡಿಬಿಟ್ಬಿಡ್ತೀವಿ. ಇಷ್ಟನ್ನು ಮಾಡಿ ನಿಮ್ಮ ಮನೆಯಲ್ಲಾಗುವಂತಹ ಬದಲಾವಣೆಗಳನ್ನು ನೀವು ಆಮೇಲೆ ನನಗೆ ಬಂದು ಹೇಳಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.